ಇನ್ನು ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಸ್ಥಳ ಗುರುತು ಮಾಡಿ ಉತ್ಖನನ ನಡೆಸುವಂತೆ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ವಿಠ್ಠಲಗೌಡ ಯಾವ್ಯಾವ ಜಾಗಗಳನ್ನು ತೋರಿಸ್ತಾರೆ, ಆ ಜಾಗಗಳನ್ನು ಗುರುತು ಮಾಡಿ ಉತ್ಖನನ ಮಾಡುವಂತೆ ಅರ್ಜಿ ಸಲ್ಲಿಕೆಯಾಗಿದೆ. ಆ ಜಾಗಗಳಲ್ಲಿ ಉತ್ಖನನ ನಡೆಸುವಂತೆ ಕೋರಿ ಹೈಕೋರ್ಟ್ಗೆ ಒಂದು ರಿಟ್ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ಪುರಂದರಗೌಡ, ತುಕಾರಾಮ್ ಗೌಡ ಎಂಬವರು ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಅರ್ಜಿ ಸಲ್ಲಿಕೆ ಮಾಡಿ ನ್ಯಾಯಾಲಯದ ಬಳಿಯಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ವಿಠ್ಠಲಗೌಡ ಯಾವ್ಯಾವ ಜಾಗಗಳನ್ನು ತೋರಿಸ್ತಾರೆ ಅಲ್ಲಲ್ಲಿ ಉತ್ಖನನ ಮಾಡಬೇಕು, ಅಗದು ನೋಡಬೇಕು ಅಂತ ಒಂದು ರಿಟ್ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಇನ್ನು ಧರ್ಮಸ್ಥಳ ಗ್ರಾಮದ ಪಾಂಗಾಳದ ಪುರಂದರಗೌಡ, ತುಕಾರಾಮ್ ಗೌಡ ಈ ಮೊದಲೇ SIT ಅಧಿಕಾರಿಗಳಿಗೆ ದೂರು ಕೂಡ ಕೊಟ್ಟಿದ್ರು. ಪುರಂದರಗೌಡ, ತುಕಾರಾಮ್ ಗೌಡ ಒಂದು ದೂರು ಕೂಡ ಕೊಟ್ಟಿದ್ರು SIT ಅಧಿಕಾರಿಗಳಿಗೆ. ಹೌದು, ಆ ಚಿನ್ನಯ್ಯ ಏನು ಶವಗಳನ್ನು ಹೂಳ್ತಾ ಇದ್ರು ತೆಗ್ಗು ತೋಡಿ, ಆ ಸಂದರ್ಭದಲ್ಲಿ ನಾವು ನೋಡಿದ್ದೀವಿ ಅಂತ ಹೇಳಿದರು. ಚಿನ್ನಯ್ಯ ಶವ ಹೂಳುವಂಥದ್ದನ್ನು ನಾವು ನಮ್ಮ ಕಣ್ಣಾರೆ ನೋಡಿದ್ದೀವಿ ಅಂತ ಇಬ್ಬರು ಹೇಳಿದರು. ದೂರುದಾರ ತೋರಿಸುವ ಒಂದು ಜಾಗದಲ್ಲಿ ಉತ್ಖನನ ನಡೆಸಬೇಕು ಅಂತ ಮನವಿ ಮಾಡಿಕೊಂಡಿದ್ದಾರೆ. ನಾವು ಕೂಡ ಜಾಗಗಳನ್ನು ತೋರಿಸ್ತೀವಿ, ಆ ಜಾಗಗಳಲ್ಲಿ ನೀವು ಉತ್ಖನನ ಮಾಡಬೇಕು, ಆತ ಹೂಳಿರುವಂತಹ ಜಾಗ ಏನಿದೆ ಅದು ನಮಗೆ ಗೊತ್ತಿದೆ ಅಂತ ಇಬ್ಬರು ಹೇಳಿದ್ದಾರೆ. ಒಂದು ರಿಟ್ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಹೀಗಾಗಿ ಈಗಾಗಲೇ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಕೂಡ ಮುಕ್ತಾಯಗೊಳಿಸಿದೆ SIT ಅಧಿಕಾರಿಗಳ ತಂಡ. ಇದಕ್ಕೆ ಸಂಬಂಧಪಟ್ಟಂತೆ ದೂರುದಾರರಿಗೆ ಒಂದು ಹಿಂಬರಹ ಕೂಡ SIT ಅಧಿಕಾರಿಗಳು ಕೊಟ್ಟಿದ್ದಾರೆ. SIT ವಿಚಾರಣೆ ಮುಕ್ತಾಯಗೊಳಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಹೈಕೋರ್ಟ್ಗೆ ಒಂದು ಅರ್ಜಿ ಸಲ್ಲಿಕೆಯಾಗಿದೆ. ಹೀಗಾಗಿ ಹೈಕೋರ್ಟ್ ಏನು ನಿರ್ಧಾರ ಮಾಡುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇನ್ನು SIT ಅಧಿಕಾರಿಗಳು ಏನು ಹಿಂಬರಹ ಕೊಟ್ಟಿದ್ದಾರೆ ಅದನ್ನು ನೋಡೋದಾದರೆ, ನೀವು ನೀಡಿದಂತಹ ದೂರು ಅರ್ಜಿ ವಿಚಾರಣೆ ನಡೆಸಲಾಗಿದೆ. ನೀವೇನು ದೂರು ಕೊಟ್ಟಿದ್ರಿ ಅದಕ್ಕೆ ಸಂಬಂಧಪಟ್ಟಂತೆ ನಾವು ವಿಚಾರಣೆ ಮಾಡಿದ್ದೀವಿ. ವಿಚಾರಣೆ ಸಂದರ್ಭದಲ್ಲಿ ರಸ್ತೆ ಬದಿ ಹೆಣ ಹೂಳ್ತಾ ಇದ್ರು ಅಂತ ನೀವು ಆರೋಪ ಮಾಡಿದ್ದೀರಿ. ಆದರೆ ದಾಖಲೆಗಳ ಪರಿಶೀಲನೆಯಲ್ಲಿ ಆ ಸ್ಥಳ ಸ್ಮಶಾನದ ಜಾಗ. ನಾವು ದಾಖಲೆಗಳನ್ನು ಪರಿಶೀಲನೆ ಮಾಡಿದಾಗ ಆ ಜಾಗ ಏನಿತ್ತು ಅದು ಒಂದು ಸ್ಮಶಾನದ ಜಾಗ. ಅಧಿಕಾರಿಗಳ ವಿಚಾರಣೆಯಲ್ಲೂ ಕೂಡ ಅದು ಸ್ಮಶಾನ ಅಂತ ಕಂಡು ಬಂದಿದೆ. ಅದು ರಾಜ್ಯ ಸರ್ಕಾರದಿಂದಲೇ ಮಂಜೂರಾಗಿರುವಂತಹ ಸ್ಮಶಾನದ ಜಾಗ. ದೂರುದಾರ ವ್ಯಕ್ತಿ ಶವ ಹೂತಿರುವಂತಹ ಜಾಗ ಪಾಯಿಂಟ್ ನಂಬರ್ 13. ಅಲ್ಲಿ ಈಗಾಗಲೇ ಪರಿಶೀಲನೆ ನಡೀತಾ ಇರೋದ್ರಿಂದಾಗಿ ಪುನಃ ಜಾಗವನ್ನು ತೋರಿಸುವ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ಆ ಜಾಗವನ್ನು ಈಗಾಗಲೇ ನಾವು ಉತ್ಖನನ ಮಾಡಿದ್ದೀವಿ. ಹೀಗಾಗಲೇ ಮತ್ತೊಮ್ಮೆ ಜಾಗವನ್ನು ತೋರಿಸುವಂಥ ಅವಶ್ಯಕತೆ ಏನಿಲ್ಲ. ಈ ಬಗ್ಗೆ ನೀವು ನೀಡಿದಂತಹ ದೂರಿನ ಅನ್ವಯ ಏನು ಹೇಳಿಕೆಗಳನ್ನು ಕೊಟ್ಟಿದ್ದೀರಿ, ಆ ಹೇಳಿಕೆಯಲ್ಲಿ ಎಲ್ಲವನ್ನ ಹೇಳಾಗಿದೆ, ನಾವು ಕೂಡ ತನಿಖೆ ಮಾಡಿಯಾಗಿದೆ ಅಂತ ಹಿಂಬರಹ ಕೊಟ್ಟಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ.